ಎಲ್ಲರಿಗೂ ನಮಸ್ಕಾರ, Maharani's cooking ಗೆ ಸ್ವಾಗತ. ನಾವು ಚಿಕ್ಕವರಿರುವಾಗ ಬೆಲ್ಲದ ಕ್ಯಾಂಡಿ ತಿಂದಂಥ ನೆನಪು ಎಲ್ಲರಿಗೂ ಸಹ ಇರ್ಬೋದು. ಚಿಕ್ಕವರಿರುವಾಗ ಬೆಲ್ಲದ ಕ್ಯಾಂಡಿ ಹೆಚ್ಚಾಗಿ ಬರ್ತಾ ಇತ್ತು, ನಾವೆಲ್ಲ ಅದನ್ನು ಟೇಸ್ಟ್ ಮಾಡ್ತಾ ಇದ್ದೇವೆ. ಅದನ್ನೀಗ ನಾವು ಮನೆಯಲ್ಲಿ ಆರಾಮಾಗಿ ಮನೆಯಲ್ಲಿ ನಮ್ಮ ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು. ತುಂಬ ಈಸಿಯಾಗಿ ತುಂಬ ಬೇಗನೆ ನಾವು ಬೆಲ್ಲದ ಕ್ಯಾಂಡಿಯನ್ನು ಮನೆಯಲ್ಲಿ ಮಾಡಿಕೊಡ್ಬೋದು. ಈಗ ನಾವು ಈ ಬೆಲ್ಲದ ಕ್ಯಾಂಡಿ ರೆಸಿಪಿಯನ್ನು ನಾವು ಈಗ ಮಾಡುವ. ನೋಡಿ, ಈಗ ಬೆಲ್ಲದ ಕ್ಯಾಂಡಿ ಮಾಡೋದಕ್ಕೆ ನಮಗೆ ನಾವೀಗ ಮೊದಲಿಗೆ ನಾವು ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಬೇಕೀಗ. ಅದು ಅಳತೆ ಪ್ರಕಾರ ತಗೊಂಡ್ರೆ ಆಗ್ಬೋದು. ಈಗ ನೋಡಿ, ನಾನು ಈ ಒಂದು ಪಾತ್ರೆಗೆ ನೀರು ಬಿಸಿ ಮಾಡಲಿಕ್ಕೆ ಅಂತ ಇಡ್ತೇನೆ. ಈಗ ಒಂದು ಲೋಟದಷ್ಟು, ದೊಡ್ಡ ಲೋಟ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಂಡಿದ್ದೇನೆ. ಬೆಲ್ಲದ ಕ್ಯಾಂಡಿಗೆ ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರ್ತದೆ. ಕ್ಲೀನಾಗಿರೋ ಬೆಲ್ಲ ಆದರೆ ನಾವು ಅದನ್ನು ಸೋಸಬೇಕಾಗಿಲ್ಲ. ಈಗ ನೋಡಿ, ಒಂದು ಅರ್ಧ ಕಪ್ಪಿನಷ್ಟು ನಾನು ತೆಂಗಿನ ತುರಿ ಹಾಕಿದ್ದೇನೆ. ಈ ಬೆಲ್ಲ ಕುದಿಯುವಾಗ ತೆಂಗಿನ ತುರಿಯನ್ನು ಕೂಡ ಹಾಕ್ಕೊಳ್ಬೇಕು. ಈಗ ನೋಡಿ, ಇದು ಸ್ವಲ್ಪ ಒಂದು ಕುದಿ ಬರಬೇಕು, ತೆಂಗಿನ ತುರಿ ಸ್ವಲ್ಪ ಬೇಯಬೇಕು ಈಗ ಬೆಲ್ಲದ ನೀರಲ್ಲೇ ಸ್ವಲ್ಪ. ಈಗ ನೋಡಿ, ಒಂದು ಪಿಂಚಿನಷ್ಟು ನಾನು ಪೆಪ್ಪರ್ ಪೌಡ್ರ್ ಹಾಕ್ತಾ ಇದ್ದೇನೆ ಇದಕ್ಕೆ. ಪೆಪ್ಪರ್ ಪೌಡ್ರ್ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ, ಫ್ಲೇವರ್ ಒಳ್ಳೆ ಚೆನ್ನಾಗಿರ್ತದೆ. ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ ಫ್ಲೇವರಿಗೋಸ್ಕರ. ಈಗ ನೋಡಿ, ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಕುದಿದ್ದು ಕುದಿದೆ. ಈಗ ಇದನ್ನು ಇಳಿಸಿಬಿಟ್ಟು ಇದು ಸ್ವಲ್ಪ ತಣ್ಣಗಾಗಬೇಕು ನಮಗೆ. ಆಮೇಲೆ ನೋಡಿ, ಕುದಿಸಿ ಆರಿಸಿದ ಹಾಲಿದು ಒಂದು ಲೋಟದಷ್ಟು ಹಾಲುಂಟು, ಇದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಕುದಿಯುವಾಗ ಹಾಕ್ಕೊಳ್ಬಾರ್ದು, ಯಾಕಂದರೆ ಹಾಲು ಒಡೆಯುತ್ತದೆ ಬೆಲ್ಲಕ್ಕೆ ಹಾಕಿದರೆ. ಈಗ ನೋಡಿ, ಇದು ಆರಿದ ಮೇಲೆ ಇದಕ್ಕೆ ಕುದಿಸಿ ಆರಿಸಿದ ಒಂದು ಲೋಟ ಹಾಲನ್ನು ಹಾಕ್ಕೊಳ್ಬೇಕು. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಈಗ ನೋಡಿ, ನಮಗೆ ಕುಲ್ಫಿ ಅಥವಾ ಐಸ್ ಕ್ಯಾಂಡಿ ಮೋಲ್ಡ್ ಸಿಗ್ತದೆ ನಮಗೆ, ಆನ್ಲೈನಲ್ಲೂ ಸಿಗುತ್ತೆ ಈಗ, ಅಥವಾ ಲೋಟದಲ್ಲೂ ಮಾಡಿಕೊಳ್ಬೋದು ನಾವು ಐಸ್ ಕ್ಯಾಂಡಿನ. ಈಗ ನೋಡಿ, ನಾನೀಗ ಈ ಥರ ಮೋಲ್ಡು ಇದೆ ನನ್ನ ಹತ್ರ. ಹೀಗೆ ಇದಕ್ಕೆ ನಾನೀಗ ಈ ಬೆಲ್ಲದ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಎಲ್ಲದಕ್ಕೂ ಕೂಡ ಹಾಕ್ಕೊಂಡಾಯ್ತು. ಈಗ ಅದಕ್ಕಿಂತಲೇ ಒಂದು ಸ್ಟ್ಯಾಂಡ್ ಇರ್ತದೆ, ಅದಕ್ಕಿಂತಲೇ ಮುಚ್ಚಳ ಇರ್ತದೆ. ಆದ ಕಾರಣ ಸುಲಭವಾಗಿ ನಮಗೆ ಈ ಬೆಲ್ಲದ ಕ್ಯಾಂಡಿ ಮಾಡ್ಬೋದು. ನೋಡಿ, ಕ್ಲೀನಾಗಿ ಇದರ ಮುಚ್ಚಳವನ್ನು ಮುಚ್ಚಿಬಿಟ್ಟು ಇದನ್ನು ಒಂದು ಎಂಟು ಗಂಟೆಗಳಷ್ಟು ಕಾಲ ನಾವು ಫ್ರೀಝರಲ್ಲಿ ಇಡಬೇಕಾಗ್ತದೆ, ಅಥವಾ ರಾತ್ರಿ ಮಾಡಿ ಬೆಳಿಗ್ಗೆ ಸಹ ತೆಗಿಬೋದು ಇದನ್ನು. ನೋಡಿ, ಈಗ ನಾವು ಇದನ್ನು ಫ್ರೀಝರಲ್ಲಿ ಇಟ್ಟು ಬಿಡುವ. ಈಗ ನೋಡಿ, ಉಳಿದದನ್ನು ನಾನೀಗ ಸ್ಟೀಲ್ ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಮೌಲ್ಡ್ ಇಲ್ಲದವರು ಸ್ಟೀಲ್ ಲೋಟದಲ್ಲಿ ಕೂಡ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ ಇದು. ತುಂಬ ಬೇಗನೆ ಮಾಡುವಂಥ ಒಂದು ಬೆಲ್ಲದ ಕ್ಯಾಂಡಿ ಇದು.
ಈಗ ನೋಡಿ, ಇದಕ್ಕೆ ಅಲ್ಯೂಮಿನಿಯಂ ಅಲ್ಯೂಮಿನಿಯಂ ಫಾಯಿಲನ್ನು ಹಾಕಿಬಿಡುವ. ಈಗ ನೋಡಿ, ಕ್ಯಾಂಡಿ ಸ್ಟಿಕ್ಕನ್ನು ಇದರೊಳಗಡೆ ಹಾಕಿಬಿಟ್ರೆ ಆಯಿತು. ಇದನ್ನು ಕೂಡ ನಾವು ಫ್ರೀಝರಲ್ಲಿ ಇಡಬೇಕು. ನೋಡಿ, ಬೆಳಗ್ಗೆ ತೆಗೆದಾಗ ನೋಡಿ, ಇದು ಐಸ್ ಕ್ಯಾಂಡಿ ನೋಡಿ ರೆಡಿಯಾಗಿದೆ. ನೋಡಿ, ಈ ಥರ ರೆಡಿಯಾಗಿದೆ, ಬೆಲ್ಲದ ಕ್ಯಾಂಡಿ ರೆಡಿಯಾಗಿದೆ. ಈಗ ಇದನ್ನು ತೆಗೆಯುವ. ಈಗ ಇದನ್ನು ಒಂದು ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿ ತೆಗಿಬೇಕು, ಯಾಕಂದರೆ ಕೂಡಲೇ ಇದು ಬರೋದಿಲ್ಲ ತೆಗಿಲಿಕ್ಕೆ. ಹಾಗೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿಬಿಟ್ಟು ತೆಗೆದ್ರೆ ಕ್ಲೀನಾಗಿ ಬೇಗನೆ ಬರುತ್ತೆ ಇದು. ನೋಡಿ, ವಾವ್, ಸೂಪರಾಗಿ ಬಂದಿದೆ ನಮ್ಮ ಬೆಲ್ಲದ ಕ್ಯಾಂಡಿ. ನೋಡಿ, ಈಗ ನಾವು ಲೋಟದಲ್ಲಿ ಮಾಡಿಟ್ಟಂತಹ ಕ್ಯಾಂಡಿಯನ್ನು ತೆಗೆಯುವ. ಅದನ್ನು ಕೂಡ ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿಕೊಳ್ಬೇಕು, ಅಥವಾ ಕೈಯಲ್ಲಿ ಈ ಥರ ಮಾಡಿದರೂ ಕೂಡ ಬರ್ತದೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬೆಲ್ಲದ ಕ್ಯಾಂಡಿ. ನೋಡಿ, ಎಲ್ಲ ಬೆಲ್ಲದ ಕ್ಯಾಂಡಿಗಳು ಕೂಡ ಬಹಳ ಬೇಗನೆ ರೆಡಿ ಆಯಿತು ನೋಡಿ. ತುಂಬ ಚೆನ್ನಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ನೀವು ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.